ಮೆಟ್ರೋ ಯೋಜನೆಯನ್ನ ಪ್ರಧಾನಿ ಮೋದಿಯವರು ಇವತ್ತು ಉದ್ಘಾಟನೆಯನ್ನು ಮಾಡಿದ್ರು. ಆದ್ರೆ ಇವಾಗ ಹೊಸ ಕಾಂಟ್ರವರ್ಸಿ ಬರ್ತಾ ಇದೆ. ಏನಪ್ಪಾ ಅಂತ ಅಂದ್ರೆ, ಈ ಯೋಜನೆಯನ್ನ ಕೇಂದ್ರ ಸರ್ಕಾರ ಮಾಡಿದ್ದು ಅಥವಾ ರಾಜ್ಯ ಸರ್ಕಾರ ಮಾಡಿದ್ದು ಅಂತ. ಒಂದು ಕಡೆ ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಕೇವಲ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಹಣವನ್ನು ಬಿಡುಗಡೆ ಮಾಡಿದ್ದು, ಎಂಬತ್ತು ಪರ್ಸೆಂಟ್ ಅಷ್ಟು ರಾಜ್ಯ ಸರ್ಕಾರವೇ ಭರಿಸಿದೆ ಅಂತ. ಆದ್ರೆ ಮೋದಿ ಅವರು ಏನ್ ಹೇಳಿದ್ದಾರೆ, ಬನ್ನಿ ನೋಡ್ತಾ ಹೋಗೋಣ. ನಮ್ಮ ಕರ್ನಾಟಕ ನಮ್ಮ ಕನಸುಗಳು. ಇದು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಭವ್ಯ ಮೆಟ್ರೋ ಯೋಜನೆ ಉದ್ಘಾಟನೆ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸನ್ ಅವರು ವಿಶೇಷವಾದ ಸಂಜೆ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಏನಪ್ಪಾ ಅದು ಅಂತಂದ್ರೆ, ದೇಶ ಮತ್ತು ರಾಜ್ಯ ಒಟ್ಟಿಗೆ ಕೆಲಸ ಮಾಡಿದಾಗ ಏನು ಸಾಧ್ಯವಾಗುತ್ತದೆ ಅನ್ನೋದಕ್ಕೆ ಇದು ಒಂದು ಜೀವಂತ ಉದಾಹರಣೆ. ಮೋದಿ ಹೇಳ್ತಾರೆ, ಕ್ರೆಡಿಟ್ ಯಾರಿಗಾದ್ರೂ ಇರಲಿ, ಕೇಂದ್ರ ಸರ್ಕಾರವಾಗ್ಲಿ ರಾಜ್ಯ ಸರ್ಕಾರವಾಗ್ಲಿ, ಅಂತಿಮವಾಗಿ ನಾವು ಎಲ್ಲರೂ ಜನರ ಸೇವೆಗೆ, ಜನರ ಹಿತಕ್ಕಾಗಿ ಒಂದಾಗಿ ಕೆಲಸ ಮಾಡಬೇಕು. ಆದರೆ ಅದರ ಕಾರಣಕ್ಕೆ ಹೊಸ ರಿಫಾರ್ಮ್ ನಮ್ಮ ಪ್ರಥಮ ಆದ್ಯತೆ. ಹೊಸ ರಿಫಾರ್ಮೇಶನ್ ನಾವು ತರ್ತಾ ಇರ್ತೀವಿ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತದಲ್ಲಿ ಅನೇಕ ಕಾನೂನು ಬದಲಾವಣೆಗಳು ನಡೆದಿವೆ. ಉದಾಹರಣೆಗೆ ಜನವಿಶ್ವಾಸ್ ಬಿಲ್ ಮೂಲಕ ಅನಗತ್ಯ ಕ್ರಿಮಿನಲ್ ಪ್ರ ವಿದ್ಯಾ ವಿಧಾನಗಳನ್ನ ತೆಗೆದುಕೊಳ್ಳಲಾಗಿದೆ. ಈಗ ಜನವಿಶ್ವಾಸ ಟೂ ಪಾಯಿಂಟ್ ಓ ಕೂಡ ಬರ್ತಾ ಇದೆ, ಟೂ ಪಾಯಿಂಟ್ ಜೀರೋ ಕೂಡ ಬರ್ತಾ ಇದೆ. ರಾಜ್ಯ ಸರ್ಕಾರ ಸರ್ಕಾರಗಳು ಸಹ ತಮ್ಮ ಕಾನೂನುಗಳಲ್ಲಿ ಅನಗತ್ಯ ನಿಯಮಗಳನ್ನು ತೆಗೆದುಹಾಕಿ ಜನರ ಜೀವನ ಕೂಡ ಸುಲಭವಾಗಿ ಮಾಡಿಕೊಡ್ಬೇಕು. ಈಗ ಉದ್ಘಾಟನೆ ಆಗುತ್ತಿರುವ ಮೆಟ್ರೋ ಮಾರ್ಗ ಇದು ಕೇವಲ ರೈಲು ಹಳಿಯಲ್ಲ, ಇದು ಲಕ್ಷಾಂತರ ಜನರ ದೈನಂದಿನ ಜೀವನದಲ್ಲಿ ಸಮಯ ಉಳಿಸುವ, ಟ್ರಾಫಿಕ್ ಕಡಿಮೆ ಮಾಡುವ, ಪರಿಸರವನ್ನು ಕಾಪಾಡುವ ಶಕ್ತಿ. ಬೆಂಗಳೂರು ಟ್ರಾಫಿಕ್ನಲ್ಲಿ ಗಂಟೆಗಟ್ಟಲೆ ಕಾಲ ಕಳೆಯುತ್ತಿದ್ದರೂ ಕೂಡ ಈಗ ನಿಮಿಷಗಳಲ್ಲಿ ತಮ್ಮ ಗಮ್ಯಸ್ಥಾನ ಹೋಗೋ ಜಾಗಗಳೇ ಆಫೀಸ್ ಇರ್ಬೋದು, ಮನೆಗೆ ವಾಪಸ್ ಬರೋದಿರ್ಬೋದು, ಅಥವಾ ಎಲ್ಲೇ ಹೋಗ್ಬೇಕು ಅಂತಂದ್ರೂ ಕೂಡ ವಿದ್ಯಾರ್ಥಿಗಳು, ಉದ್ಯೋಗದಲ್ಲಿರೋರಿಗೆ, ಉದ್ಯಮಿಗಳಿಗೆ ತುಂಬಾ ಸಹಾಯಕ ಆಗುತ್ತೆ ಅಂತ ಕೂಡ ಅವರು ಮಾತಲ್ಲಿ ಹೇಳಿದ್ದಾರೆ. ಮೋದಿನ ಹೇಳ್ತಾರೆ, ಮಿಷನ್ ಕರ್ಮಯೋಗಿ ಮೂಲಕ ಸರ್ಕಾರಿ ನೌಕರಿಗೆ ಕೌಶಲಾಭಿವೃದ್ಧಿ ತರಬೇತಿ ಕೂಡ ಕೊಡಲಾಗ್ತದೆ. ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಹಾಗೂ ಆಸ್ಪಿರೇಷನಲ್ ಬ್ಲಾಕ್ ಪ್ರೋಗ್ರಾಮ್ ಮೂಲಕ ಹಿಂದುಳಿದ ಪ್ರದೇಶಗಳಲ್ಲಿ ಅಭಿವೃದ್ಧಿಗೆ ಕೂಡ ವಿಶೇಷ ಗಮನ ಕೂಡ ಕೊಡಲಾಗುತ್ತೆ. ಹೇಗೆ ಬೆಂಗಳೂರು ಅನ್ನೋ ಪ್ರದೇಶದಲ್ಲಿ ಎಲ್ಲರೂ ಅಭಿವೃದ್ಧಿ ಮಾಡ್ತಾರೆ, ಊರು ಪ್ರದೇಶ, ಪಟ್ಟಣ ಪ್ರದೇಶದಲ್ಲಿ ಎಲ್ಲರೂ ಅಭಿವೃದ್ಧಿ ಮಾಡ್ತಾರೆ, ಗ್ರಾಮ ಪ್ರದೇಶದಲ್ಲಿ ಕೂಡ ಅಭಿವೃದ್ಧಿ ಮುಖ್ಯ. ನಮ್ಮಲ್ಲಿ ಕೂಡ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕಕ್ಕೆ ತುಂಬಾ ಪ್ರಾಮುಖ್ಯತೆ ಸಿಗುತ್ತೆ. ಉತ್ತರ ಕರ್ನಾಟಕಕ್ಕೆ ಹತ್ರ ಏನಂತೀವಿ ನಾವು, ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಗುಲ್ಬರ್ಗ, ಬಳ್ಳಾರಿ ಈ ಕಡೆ ಜಿಲ್ಲೆಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆ ಸಿಗೋಲ್ಲ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಮೋದಿ ಅವರ ಮಾತಿನ ಸಾರಾಂಶ ಏನಪ್ಪಾ ಅಂತಂದ್ರೆ, ಕೇಂದ್ರವಾದರೂ ಸರಿ ರಾಜ್ಯವಾದರೂ ಸರಿ ಒಟ್ಟಿಗೆ ಕೆಲಸ ಮಾಡಿದ್ರೆ ಮಾತ್ರ ಅಭಿವೃದ್ಧಿಗೆ ಮಿತಿ ಇಲ್ಲ. ಇಂದು ಉದ್ಘಾಟನೆ ಉದ್ಘಾಟನೆಯಾದ ಮೆಟ್ರೋ ಯೋಜನೆ ಇದು ಕೇವಲ ಇಂದಿನ ಸೌಲಭ್ಯವಲ್ಲ, ಮುಂದಿನ ಪೀಳಿಗೆ ಕರ್ನಾಟಕಕ್ಕೆ ಒಂದು ದೊರೆಯುವ ಹೂಡಿಕೆ ಅಂತ ಕೂಡ ಮಾಡಿ ಮಾಹಿತಿ ಕೊಟ್ಟಿದ್ದಾರೆ. ಯಾಕಂದ್ರೆ ಹೊರಗಿರೋ ಕಂಪ್ನಿಗಳು ಕೂಡ ಇವೆಲ್ಲ ನೋಡ್ತಾರೆ ಸ್ನೇಹಿತರೆ. ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಈ ತರ ಮೆಟ್ರೋ ಸೌಲಭ್ಯ ಇದೆ, ಎಲ್ಲಾದ್ರೂ ಹೋಗಿ ಒಂದು ಬೆಂಗಳೂರಿಂದ ಈಗ ನೋಡಿ ವೈಟ್ ಫೀಲ್ಡ್ಗೆ ಹೋಗ್ಬೇಕು ಅಂತಂದ್ರು ಎರಡರಿಂದ ಮೂರು ಗಂಟೆ ತಗೊಳುತ್ತೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋಕೆ. ಅದೆಲ್ಲ ಇವಾಗ ಮೆಟ್ರೋಯಿಂದ ಕಮ್ಮಿ ಆಗುತ್ತೆ. ನಿಮ್ಗೆ ಅನಿಸುತ್ತೆ ಈ ಮೆಟ್ರೋ ಕೇವಲ ಮೂರು ಟ್ರೈನ್ಗಳು ಇವಾಗ ಸದ್ಯಕ್ಕೆ ಬಂದಿದೆ. ಮೂರು ಟ್ರೈನ್ ಅಂದರೆ ನಿಮಗೆ ಮೂವತ್ತು ನಿಮಿಷ ನಲವತ್ತು ನಿಮಿಷಕ್ಕೆ ಒಂದು ಟ್ರೈನ್ ಇರುತ್ತೆ ಈಗ ಸದ್ಯಕ್ಕೆ. ಆಮೇಲೆ ಕೂಡ ನಾಲ್ಕನೇ ಟ್ರೈನ್ನ ಕೂಡ ಬಿಡುಗಡೆ, ನಾಲ್ಕನೇ ಮೆಟ್ರೋ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಇದೇ ಜಾಗದಲ್ಲಿ ಎಲ್ಲೋ ಲೈನಲ್ಲಿ ಹೇಳಿದ್ದಾರೆ ಕೂಡ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ಮೂವತ್ತು ನಲ್ವತ್ತು ನಿಮಿಷ ಅಷ್ಟೊಂದು ಜನ ವೆಯ್ಟ್ ಮಾಡಿ ಕಾಯ್ತಾರೋ ಅಥವಾ ಬೇರೆ ಕಡೆ ಇರೋ ಹಾಗೆ ನಾಗಸಂದ್ರ ಮೆಟ್ರೋ ಇರ್ಬೋದು ಅಥವಾ ಬ್ಲೂ ಲೈನ್ ಬೇರೆ ಲೈನ್ಗಳ ಮೆಟ್ರೋಗಳಲ್ಲಿ ಕೂಡ ಹತ್ತು ನಿಮಿಷಕ್ಕೊಮ್ಮೆ ಟ್ರೈನ್ಗಳು ಬರುತ್ತೆ. ಮೂವತ್ತು ನಿಮಿಷ ಎಲ್ಲೋ ಒಂದು ಕಡೆ ನನಗೊಂದು ಸಹ ಮಟ್ಟಿಗೆ ಕೂಡ ಅದು ಕೂಡ ತುಂಬ ಲೇಟ್ ಆಯಿತು ಅಂತ ಅನ್ಸುತ್ತೆ. ನಿಮ್ಗೆ ಅನಿಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. ಹೀಗಾಗಿ ಸ್ನೇಹಿತರೆ, ಇಂಥ ಅಭಿವೃದ್ಧಿ ಯೋಜನೆಗಳನ್ನು ನಾವು ಬೆಂಬಲಿಸಬೇಕು. ನಮ್ಮ ನಗರ, ನಮ್ಮ ರಾಜ್ಯ, ನಮ್ಮ ದೇಶವನ್ನು ವಿಕಸಿತ ಭಾರತದ ದಿಕ್ಕಿಗೆ ಕೊಂಡೋಗೋಣ ಅಂತ ಕೂಡ ಅವರು ಮಾತು ಹೇಳಿ ನಿಮಗೆ ಮುಗಿಸ್ತಾರೆ. ಇದು ಒಂದು ಅಪ್ಡೇಟ್ ಆಗಿತ್ತು. ನರೇಂದ್ರ ಮೋದಿ ಅವರು ಬಂದ್ಬಿಟ್ಟು ಇವಾಗ ಏನು ಅಪ್ಡೇಟ್ನ ಕೊಟ್ಟಿರೋದು. ಇವಾಗ ಕೂಡ ಉದ್ಘಾಟನೆ ಆಗಿದೆ. ಇವಾಗ ಕೂಡ ನೀವು ಕೂಡ ಮೆಟ್ರೋಲಿ ಇವಾಗಲೇ ಹೋಗಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಬಯಸಿದ್ರೆ ಇದಕ್ಕೆ ವಿಡಿಯೋ ಶಾರ್ಟ್ ಲಿಸ್ಟ್ ಕೂಡ ಮಾಡಿ ಕೊಡ್ತೀನಿ ನಿಮಗೆ. ಇದೇ ಥರ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಬರುತ್ತೆ ಚಾನಲ್ಲಿ, ಅದ್ಯಾವುದು ಮಿಸ್ ಮಾಡ್ಕೋಬಾರ್ದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ನ ಮುಂದುವರಿ.